ಹಿಂದೆ ಅದನ್ನ ಮಾಡಿಸಿದ ಎಂ I ಇಂದಾನೆ ಎಪ್ಪತ್ತೈದು ಕೋಟಿ ಅದು.
ಈ ಕಡೆ ಮತ್ತೆ ಎರಡು ಕಡೆ ಆಗುತ್ತೆ ಸರ್, ಎರಡು ಕಡೆ ಎಂ I ಪ್ರಪೋಸಲ್ ಕೊಡ್ಸಿ.
ಎರಡು ಕಡೆ ಮಾಡಿ.
ಭಾರತ್ ಮಾತಾ ಕಿ.
ಸನ್ಮಾನ್ಯ ಶ್ರೀಯುತ ನರೇಂದ್ರ ಮೋದಿಜಿ ಅವರಿಗೆ ಭಾರತ್ ಮಾತಾ ಕಿ.
B Y Raghavendra ಅವರಿಗೆ, b y raghavendra ಅವರಿಗೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸನ್ಮಾನ್ಯ ಶ್ರೀಯುತ ನರೇಂದ್ರ ಮೋದಿಜಿ ಅವರಿಗೆ, ಸಂಸದ ಬಿ ವೈ ರಾಘವೇಂದ್ರ ಅವರಿಗೆ ಭಾರತ್ ಮಾತಾ ಕಿ.
ಅಭಿವೃದ್ಧಿಯ ಹರಿಕಾರರಾದಂಥ ಸನ್ಮಾನ್ಯ ರಾಘವೇಂದ್ರ ಅವರೇ, ಜಿಲ್ಲಾ ಮಾನ್ಯ ಜಿಲ್ಲಾ ಅಧ್ಯಕ್ಷರಾದಂಥ ಮೇಘರಾಜ್ ಅವರೇ, ನಗರದ ಅಧ್ಯಕ್ಷರಾದಂಥ ಜಗದೀಶ್ ಅವರೇ, ನಮ್ಮೆಲ್ಲರ ಪ್ರಮುಖರಾದಂಥ ದತ್ತಾತ್ರೇಯ ಅವರೇ, ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರೇ, ಮಹಾಪೌರರೇ, ಉಪಮಹಾಪೌರರೇ, ಎಲ್ಲ ನಾಗರಿಕ ಬಂಧುಗಳೇ, ಬಹಳಷ್ಟು ವರ್ಷಗಳಿಂದ ಈ ಕಾರ್ಯ ಆಗಬೇಕು ಅಂತೇಳಿ ಜನರ ಅಪೇಕ್ಷೆ ಇತ್ತು. ಆ ಅಪೇಕ್ಷೆನ ಈಡೇರಿಸಿರುವಂಥವ್ರು ಸನ್ಮಾನ್ಯ ರಾಘವೇಂದ್ರ ಅವರು. ಅವರಿಗೆ ಶಿವಮೊಗ್ಗ ನಗರದ ನಾಗರಿಕರ ಪರವಾಗಿ, ನಮ್ಮೆಲ್ಲರ ಪರವಾಗಿ ಹಾರ್ದಿಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಶಿವಮೊಗ್ಗದ ಅಭಿವೃದ್ಧಿ ಕನಸಾಗಿತ್ತು, ಆದರೆ ಮಲಗದಾಗ ಕನಸು ಕಾಣಲಿಲ್ಲ ರಾಘವೇಂದ್ರ ಅವರು. ಸನ್ಮಾನ್ಯ ಯಡಿಯೂರಪ್ಪನವರು ಕೂಡ ಹಾಗೆ, ಅವರು ಎಚ್ಚರದಿಂದ ಇದ್ದು ಏನಾಗಬೇಕು ಅಂತ ಕನಸನ್ನು ಕಟ್ಟಿದವರು ಅವರು, ಕನಸು ಕಂಡವರಲ್ಲ ಅವರು. ಕನಸು ಕಟ್ಟಿ ಹೀಗೆ ಆಗಬೇಕು ಅಂತ ಯೋಚನೆ ಮಾಡಿ ಕಾರ್ಯವನ್ನು ಮಾಡ್ತಾ ಇರೋವಂಥವ್ರು ಸನ್ಮಾನ್ಯ ರಾಘವೇಂದ್ರ ಅವರು. ಅವರು ಅನೇಕ ಕಾರ್ಯಗಳನ್ನು ಶಿವಮೊಗ್ಗದಲ್ಲಿ ಮಾಡಿದ್ದಾರೆ. ಇನ್ನು ಹತ್ತು ಹಲವು ಕಾರ್ಯಗಳನ್ನು ಉದ್ಘಾಟನೆ ಮಾಡೋರಿದ್ದಾರೆ ಇನ್ನೊಂದು ತಿಂಗಳಲ್ಲಿ. ಹಾಗೆಯೇ ಇವತ್ತು ಈ ರಸ್ತೆಯನ್ನು ಉದ್ಘಾಟನೆ ಮಾಡಿದ್ದಾರೆ, ಈ ಬ್ರಿಡ್ಜನ್ನು ಉದ್ಘಾಟನೆ ಮಾಡಿದ್ದಾರೆ. ಈ ಒಂದು ಬ್ರಿಡ್ಜನ್ನು ಉದ್ಘಾಟನೆ ಮಾಡಬೇಕಾದ್ರೆ ಇಲ್ಲಿರುವಂಥ ಅನೇಕ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕೊಂಡು ಈ ಕಾರ್ಯವನ್ನು ಮುಂದಕ್ಕೆ ತಗೊಂಡೋಗಿರುವಂಥದ್ದು. ಹಾಗಾಗಿ ಮತ್ತೊಮ್ಮೆ ಸನ್ಮಾನ್ಯ ರಾಘವೇಂದ್ರ ಅವರಿಗೆ ಇನ್ನಷ್ಟು ಭಗವಂತ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಿಕ್ಕೆ, ದೇಶವನ್ನು ಸಂರಕ್ಷಿತವಾಗಿ ಕಾಪಾಡಲಿಕ್ಕೆ ಭಗವಂತ ಆಶೀರ್ವಾದ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ ಅವರಿಗೆ ಶುಭವಾಗಲಿ. ಹಾಗೆಯೇ ಈ ಕಾರ್ಯ ಮಾಡಿರುವಂಥ ಇವರಿಗೆ ಅಭಿನಂದನೆಗಳನ್ನು ಮತ್ತೊಮ್ಮೆ ಸಲ್ಲಿಸಿ ನನ್ನ ಕಾರ್ಯ ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ.
ಗೌರವಾನ್ವಿತ ಶಾಸಕರೇ, ಬಂದಂತ ಎಲ್ಲ ಆತ್ಮೀಯ ನಮ್ಮ ನಿಕಟಪೂರ್ವ ಎಲ್ಲ ಕಾರ್ಪೊರೇಟರ್ಸ್ಗಳಿದ್ದಾರೆ, ಸನ್ಮಾನಿಸಿದ ನಮ್ಮ ಜಿಲ್ಲಾಧ್ಯಕ್ಷರಂತ ಮೇಘರಾಜ್ ಅವರು ಇದ್ದಾರೆ, ಸನ್ಮಾನಿಸಿದ ದತ್ತಾತ್ರೇಯ ಅವರೇ, ಸನ್ಮಾನಿಸಿದ ಜ್ಞಾನೇಶ್ ಅವರೇ, ನಗರದ ಅಧ್ಯಕ್ಷ ಅಂತ ಸನ್ಮಾನಿಸಿದ ಜಗದೀಶ್ ಅವರೇ, ನಮ್ಮ ಮಡಿವಾಳ ಮಾಚಿದೇವ ನಿಗಮದ ಅಧ್ಯಕ್ಷ ಸೇವೆ ಸಲ್ಲಿಸಿದಂಥ ರಾಜು ತಲ್ಲೂರು ಇದ್ದಾರೆ. ಬಂದಂತೆಲ್ಲ ಆತ್ಮೀಯ ಈ ಭಾಗದ ಎಲ್ಲ ಆತ್ಮೀಯ ಬಂಧುಗಳೇ, ಹಿಂದೆಲ್ಲ ಯಾವುದೇ ಕಾಮಗಾರಿ ಶಂಕುಸ್ಥಾಪನೆ ಮಾಡಿದ್ರೆ ಅದು ಉದ್ಘಾಟನೆ ಮಾಡಲಿಕ್ಕೆ ಇನ್ನೊಂದು ಸರ್ಕಾರ ಬರಬೇಕಾಗಿತ್ತು. ಆದರೆ ಇಲ್ಲಿ ವಿಶೇಷವಾಗಿ ತಾವು ಗಮನಿಸಿ, ಏನು ಗುತ್ತಿಗೆ ಗುತ್ತಿಗೆದಾರರಿಗೆ ಏನು ಸಮಯವನ್ನು ನಿಗದಿ ಮಾಡಿರ್ತಾರೆ, ಬಿಫೋರ್ ಬೇಗ ಮುಗಿಸಿದ್ರೆ ಅದು ಎಷ್ಟು ಬೇಗ ಮುಗಿಸ್ತಾರೆ ಅದಕ್ಕೆ ಬೋನಸ್ಸು ಕೂಡ ಒಂದು ಹೊಸ ಒಂದು ಕಾರ್ಯಕ್ರಮವನ್ನು ನಮ್ಮ ಕೇಂದ್ರ ಸರ್ಕಾರ ಸನ್ಮಾನ್ಯದ ಗಡ್ಕರಿ ಅವರು ರಾಷ್ಟ್ರೀಯ ಹೆದ್ದಾರಿ ಕಾರ್ಯಕ್ರಮದಲ್ಲಿ ಘೋಷಣೆಯನ್ನ ಮಾಡಿದ್ದಾರೆ. ಸೊ ಅದ್ರ ಅದ್ರ ಮುಖಾಂತರ ಹಾಗಾಗಿ ಗುತ್ತಿಗೆದಾರ ಕೆಲಸ ಮಾಡುವಂತ ಹಿಂದೆಲ್ಲ ಮಾಡಿದಂಥ ಕೆಲಸಕ್ಕೆ ಪೇಮೆಂಟ್ ಮಾಡೋದೇ ಲೇಟ್ ಆಗ್ತಾ ಇತ್ತು. ಈಗ ಅಡ್ವಾನ್ಸ್ ಆಗಿ ಮಾಡಿದ್ರೆ ಅದಕ್ಕೂ ಕೂಡ ಬೋನಸ್ ಕೊಡುವಂತ ಒಂದು ಹೊಸ ಒಂದು ಕಾನ್ಸೆಪ್ಟ್ ತಂದಂತ ಪ್ರತಿಫಲ ಈ ಕಾಮಗಾರಿಗಳು ಇಷ್ಟು ಬೇಗ ಆಗ್ಲಿಕ್ಕೆ ಅದು ಒಂದು ಮುಖ್ಯ ಕಾರಣ. ನಿನ್ನೆ ದೆಹಲಿಯಲ್ಲಿ ಭೇಟಿ ಮಾಡಿ ಮುಂದಿನ ತಿಂಗಳು ಎರಡನೇ ವಾರ ಅಥವಾ ಮೂರನೇ ವಾರಕ್ಕೆ ಗಡ್ಕರಿಜಿ ಇಲ್ಲಿ ಬರ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಸುಮಾರು ಒಂದು ಎರಡೂವರೆ ಸಾವಿರ ಕೋಟಿಯ ಕಾಮಗಾರಿಯ ಶಂಕುಸ್ಥಾಪನೆ, ಸುಮಾರೊಂದು ಇನ್ನೂರೈವತ್ತು ಕೋಟಿಯ ಕಾಮಗಾರಿಯ ಉದ್ಘಾಟನೆ ಇದನ್ನ ನೆರವೇರಿಸಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡಿದ್ದೀನಿ. ಆ ದೃಷ್ಟಿಯಿಂದನೂ ಕೂಡ ಬರ್ತಿ ಬರ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಇನ್ನು ಟೆಂಟೇಟಿವ್ ಆಗಿ ಸಮಯ ನಿಗದಿ ಆಗಿಲ್ಲ. ಆದ್ರೆ ಇಷ್ಟು ಮಾತ್ರ ಹೇಳ್ತೀನಿ, ಇದು ಅಭಿವೃದ್ಧಿ ಕೇವಲ ನಮ್ಮ ಶಿವಮೊಗ್ಗ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಹಿಂದೂ ಕೂಡ ನಿಮ್ಮ ತಂದೆ ತಾಯಂದಿರು ತೆರಿಗೆ ದುಡ್ಡು ಕಟ್ತಾ ಇದ್ರು, ಇವತ್ತು ಕೂಡ ಕಟ್ತಾ ಇದ್ದಾರೆ. ಹಿಂದೆ ಯಾಕೆ ಆಗ್ಲಿಲ್ಲ, ಇವತ್ತು ಹೇಗೆ ಆಗ್ತಾ ಇದೆ? ಇದನ್ನ ಚಿಂತನೆ ಮಾಡೋಂಥ ಒಂದು ಆ ಅಭಿವೃದ್ಧಿಯ ಒಂದು ಕಾರ್ಯಕ್ರಮಗಳು ನೀವೆಲ್ಲರೂ ಕೂಡ ಯೋಚನೆ ಮಾಡ್ಬೇಕು ಅಂತ ಈ ಸಂದರ್ಭ ಇಷ್ಟು ಮಾತ್ರ ಹೇಳ್ತಾ, ಶಿವಮೊಗ್ಗಕ್ಕೆ ನಮ್ಮ ಎಲ್ಲರ ಒಂದು ನಾಯಕತ್ವದಲ್ಲಿ ಬರುವಂತ ದಿನದಲ್ಲಿ ನಮ್ಮ ಯುವ ಪೀಳಿಗೆಗೆ ಭವಿಷ್ಯವನ್ನು ಕಟ್ಟಲಿಕ್ಕೆ ಅದಕ್ಕೆ ಬೇಕಾದಂಥ ಇನ್ಫ್ರಾಸ್ಟ್ರಕ್ಚರ್ನ ಡೆವಲಪ್ ಮಾಡ್ ಮಾಡಬೇಕು ಅಂತೇಳಿ ಒಂದು ಸಂಕಲ್ಪ ಇಟ್ಕೊಂಡು ಹಿಂದಿನ ನಮ್ಮ ಸರ್ಕಾರ ಇದ್ದಾಗಿರ್ಬೋದು ಅಥವಾ ಈಗಿನ ಸರ್ಕಾರಕ್ಕೂ ನಾವು ಅದನ್ನೇ ವಿನಂತಿ ಮಾಡ್ಕೊತಿರೋದು. ಮತ್ತು ಕೇಂದ್ರ ಸರ್ಕಾರದ ಸಹಕಾರ, ಅದು ರೈಲ್ವೆ ಇರ್ಬೋದು, ಏರ್ವೇಸ್ ಇರ್ಬೋದು, ರೋಡ್ವೇಸ್ ಇರ್ಬೋದು, ವಾಟರ್ವೇಸ್ ಒಂದು ನಮ್ಮಲ್ಲಿ ಇದ್ದಿಲ್ಲ, ಹಾ ಯಾವ್ದೋ ನದಿ ನಮಗೆ. ಹಾಗಾಗಿ ಅದಕ್ಕೂ ಈಗ ನಮ್ಮ ಕ್ಷೇತ್ರದಲ್ಲಿ ಬೈಂದೂರು ಕ್ಷೇತ್ರ ನಮಗೆ ಬರುತ್ತೆ, ಅಲ್ಲಿ ಒಂದು ಇಂಟರ್ನ್ಯಾಷನಲ್ ಕ್ರೂಸ್ ಅನ್ನ ಮಾಡ್ಲಿಕ್ಕೆ ಏನೇನ್ ಬೇಕು ಅದು ಗಮನ ಕೊಡ್ತಾ ಇದೀವಿ. ಹಾಗಾಗಿ ಇವತ್ತು ಅಭಿವೃದ್ಧಿ ಹೊಂದುತ್ತಿರುವಂತಹ ದೇಶ ಅಂತ ಏನಿದೆ, ಇನ್ನೊಂದು ಇಪ್ಪ ಇನ್ನೊಂದು ಇಪ್ಪತ್ತೈದು ವರ್ಷದಲ್ಲಿ ಅಂದ್ರೆ ನಮ್ಮ ದೇಶಕ್ಕೆ ಆ ಎರಡ್ ಸಾವಿರದ ನಲವತ್ತೇಳನೇ ಇಸ್ವಿಗೆ ನೂರು ವರ್ಷಗಳು ಸ್ವಾತಂತ್ರ್ಯ ಬಂದು ತುಂಬ್ತಾ ಇದೆ. ಅಭಿವೃದ್ಧಿ ಹೊಂದಂತ ದೇಶ ಅಂತೇಳಿ ಗುರಿಯನ್ನು ಇಟ್ಕೊಂಡು ಪ್ರಧಾನಮಂತ್ರಿಗಳು ಏನು ಸಂಕಲ್ಪ ಮಾಡಿದ್ದಾರೆ, ಅದಕ್ಕೆ ಪೂರಕವಾದಂಥ ಕೆಲಸ ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲೂ ಕೂಡ ಆಗ್ತಾ ಇದೆ ಅಂತೇಳಿ ಇವತ್ತು ತುಂಬಾ ಅಭಿಮಾನದಿಂದ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇದಕ್ಕೆ ಸಹಕಾರ ಕೊಟ್ಟಂತ ಅಧಿಕಾರಿಗಳಿಗೆ, ಆ ಬಂದಂತ ಎಲ್ಲ ಜನಪ್ರತಿನಿಧಿಗಳಿಗೆ, ಬಂದಂತ ಬಂಧು ಭಗಿನಿಯರಿಗೆ, ವಿಶೇಷವಾಗಿ ನಮ್ಮ ಅಲ್ಪಸಂಖ್ಯಾತ ಬಂಧುಗಳು ಫೋನ್ ಮಾಡಿದ್ರು ನಮಗೆ. ಅಲ್ಲೇನು ಮನೆಗಳಿದೆ, ಹೈ ಟೆನ್ಷನ್ ಲೈನು ಓಪನ್ ಆಗಿ ಹೋಗಿದೆ, ಈಗ ರೋಡ್ ಎತ್ತರ ಆಗಿರೋದ್ರಿಂದ ನಮ್ಮ ಲೈನ್ ಟಚ್ ಆಗುತ್ತೆ ಅಂತೇಳಿ ಎಮ್ ಎಲ್ ಅವರೇ ಅದನ್ನ ಅಲ್ಲಿ ಯು ಜಿ ಕೇಬಲ್ ಹಾಕ್ಸ್ಕೊಡ್ಬೇಕು ಅಂತ ಒಂದು ಹೇಳಿದ್ದಾರೆ, ಅದನ್ನು ಕೂಡ ಗಮನ ಕೊಡೋಣ. ಮತ್ತೆ ಇಲ್ಲಿ ಯಾವುದೇ ಒಂದು ಆಕ್ಸಿಡೆಂಟ್ಸ್ ಆಗದೆ ಬ್ಯಾರಿಕೇಡ್ ಹಾಕ್ಲಿಕ್ಕೆ ಏನ್ ಬೇಕು ಅದನ್ನು ಕೂಡ ನಾನು ಸಂಬಂಧಪಟ್ಟಂತ ಅಧಿಕಾರಿಗಳು ಗಮನಕ್ಕೆ ತರ್ತೀನಿ. ಹಾಗಾಗಿ ಇದಕ್ಕೆ ಸಹಕಾರ ಕೊಂಡಂತ ಸಾರ್ವಜನಿಕ ಬಂಧುಗಳು ಕೂಡ ಅಭಿನಂದನೆ ತಿಳಿಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.